ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು ಕನೆಕ್ಟಿವ್ ಟಿಶ್ಯೂ, ಅದರಲ್ಲಿ ಬ್ಲಡ್ ಮತ್ತು ಬೋನ್ಸ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, the two bones. See, two bones can be connected to each other by another type of connective tissue called the ligament. ಅಸ್ಥಿರಜ್ಜು, ಇಲ್ಲಿ ಲಿಗಾಮೆಂಟ್ಸ್ ಅಂದರೆ ಅಸ್ಥಿರಜ್ಜು ಅಂತೇಳಿ ಕರೀತಾರೆ. ಈ ಅಸ್ಥಿರಜ್ಜು ಎಂಬ ಇನ್ನೊಂದು ವಿಧದ ಅಂಗಾಂಶದಿಂದ, another type of connective tissue, ಇದು ಇನ್ನೊಂದು ವಿಧದ ಕನೆಕ್ಟಿವ್ ಟಿಶ್ಯೂ ಸಂಯೋಜಕ ಅಂಗಾಂಶದಿಂದ the two bones can be connected to each other. ಎರಡು ಮೂಳೆಗಳು ಪರಸ್ಪರ ಬಂಧಿಸಲ್ಪಟ್ಟಿವೆ. ಈ two bones are connected to each other, ಎರಡು ಮೂಳೆಗಳು ಬಂಧಿಸಲ್ಪಟ್ಟಿದೆ. ಹೇಗೆ? By another type of connective tissue called ligaments. ಅಸ್ಥಿರಜ್ಜು ಎಂಬ ಇನ್ನೊಂದು ವಿಧದ ಸಂಯೋಜಕ ಅಂಗಾಂಶದಲ್ಲಿ ಈ ಎರಡು ಮೂಳೆಗಳೇನಾಗಿದೆ, ಬಂಧಿಸಲ್ಪಟ್ಟಿದೆ. This tissue is very elastic. ಈ ಅಂಗಾಂಶವು ಹೆಚ್ಚು ಸ್ಥಿತಿಸ್ಥಾಪಕತೆ ಹೊಂದಿದೆ. ಎಲಾಸ್ಟಿಕ್ ಅಂದರೆ ಸ್ಥಿತಿಸ್ಥಾಪಕ, ಹೇಗೆ ರಬ್ಬರ್ ಬ್ಯಾಂಡ್ ಥರ ಎಷ್ಟು ಬೇಕಾದ್ರೂ ಎಳಿಬೋದು ಮತ್ತು ಬಿಡ್ಬೋದು. ಈ ಟಿಶ್ಯೂ ಇದೆಯಲ್ಲ, ಈ ಲಿಗಾಮೆಂಟ್ಸ್ ಎಂಬ tissue, this tissue is very elastic. ಈ ಅಂಗಾಂಶವು ಹೆಚ್ಚು ಸ್ಥಿತಿಸ್ಥಾಪಕತೆಯನ್ನು ಹೊಂದಿದೆ. It has considerable strength. ಇದು ಸಾಕಷ್ಟು ಶಕ್ತಿಯನ್ನು ಸಹ ಹೊಂದಿದೆ. ಏನು ಸ್ಥಿತಿಸ್ಥಾಪಕತೆ ಗುಣವನ್ನು ಹೊಂದಿದೆ ಆ್ಯಂಡ್ ಕನ್ಸಿಡರಬಲ್ ಸ್ಟ್ರೆಂತ್, ಹೆಚ್ಚು ಶಕ್ತಿಯನ್ನು ಹೊಂದಿದೆ. Ligaments contain very little matrix. ಈ ಅಸ್ಥಿರಜ್ಜು ಏನು ರಜ್ಜುಗಳು ಅತಿ ಕಡಿಮೆ ಪ್ರಮಾಣದ ಮಾತೃಕೆಗಳನ್ನು ಹೊಂದಿದೆಯಂತೆ. The ligaments contains very little matrix. ಅಸ್ಥಿರಜ್ಜು ಅತಿ ಕಡಿಮೆ ಸಂಖ್ಯೆಯ ಮಾತೃಕೆಗಳನ್ನು ಹೊಂದಿದೆ. Tendons connect muscles to bones and are another type of connective tissue. ಅದೇ ರೀತಿ ಟೆಂಡಾನ್ಸ್ ಅನ್ನೋದು ಎಲ್ಲಿಗೆ ಕನೆಕ್ಟ್ ಆಗಿದೆ?
ಸ್ನಾಯುರಜ್ಜುಗಳು. ಅದು ಲಿಗಾಮೆಂಟ್ಸ್ ಅಂದರೆ ಅಸ್ಥಿರಜ್ಜು, ಟೆಂಡಾನ್ಸ್ ಅಂದರೆ ಸ್ನಾಯುರಜ್ಜು, ಅಂದರೆ ಮಸಲ್ಸಲ್ಲಿ ಕಂಡುಬರ್ತಂತಹ ಸ್ನಾಯುರಜ್ಜುಗಳು ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಇನ್ನೊಂದು ಬಗೆಯ ಸಂಯೋಜಕ ಅಂಗಾಂಶ ಅಂತೆ. ಅಂದರೆ ಸ್ನಾಯುಗಳನ್ನ, ಅಂದರೆ ಸ್ನಾಯುರಜ್ಜು ಅಂತಲೇ ಕನೆಕ್ಟ್ ಮಸಲ್ಸ್ ಟು ಬೋನ್ಸ್ ಅಂತೆ. ಅಂದರೆ ಮಸಲ್ಸ್ ಟು ಬೋನ್ ಅಂತಂದರೆ ಸ್ನಾಯುಗಳನ್ನು ಮೂಳೆಗಳಿಗೆ, ಸ್ನಾಯುಗಳನ್ನೇನು ಮೂಳೆಗಳಿಗೆ ಬಂಧಿಸುತ್ತೆ. ನಮ್ಮ ಮಾಂಸಖಂಡಗಳಿದೆಯಲ್ಲ ಅದೆಲ್ಲ ಮೂಳೆಗೆ ಹೋಗಿ ಅಂಟ್ಕೊಳ್ಳುವಂತೆ ಮಾಡೋದು ಯಾವುದು? ಟೆಂಡಾನ್ಸ್. ಎಲ್ಲ ಮೂಳೆಗಳಿಗೆ ಅಂಟ್ಕೊಂಡಿದೆ ನಮ್ಮ ಮಾಂಸಖಂಡಗಳು, ಸ್ನಾಯುಗಳೆಲ್ಲ ಅಲ್ವಾ, ಮಸಲ್ಸ್ ಎಲ್ಲ. ಆ ರೀತಿ ಮಾಡುವಂತಹ ಮತ್ತೊಂದು another type of connective tissue, ಮತ್ತೊಂದು ವಿಧದ ಸಂಯೋಜಕ ಅಂಗಾಂಶ ಯಾವುದು? ಟೆಂಡಾನ್ಸ್. ಸ್ನಾಯುಗಳನ್ನು ಮೂಳೆಗಳಿಗೆ ಅಂಟಿಕೊಳ್ಳುವಂತೆ ಮಾಡುವ ಮತ್ತೊಂದು ವಿಧದ ಕನೆಕ್ಟಿವ್ ಟಿಶ್ಯೂ ಯಾವುದು? Tendons. Tendons connects muscles to bones and are another type of connective tissue. ಆಯಿತಾ? ಲಿಗಾಮೆಂಟ್ಸ್ ಅನ್ನೋದು ಎರಡು ಮೂಳೆಗಳನ್ನು ಬಂಧಿಸುವಂಥದ್ದು, ಟೆಂಡಾನ್ಸ್ ಅನ್ನೋದು ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವಂಥದ್ದು ಅಷ್ಟೆ, ಒಂದೇ ವರ್ಡಲ್ಲಿ ಹೇಳ್ಬೇಕು. Tendons are fibrous tissue with great strength but limited flexibility. ಈ ಟೆಂಡಾನ್ಸ್ ಅನ್ನೋದು ಸ್ನಾಯುರಜ್ಜು ಎಂಬುದು ಫೈಬ್ರಸ್ ಟಿಶ್ಯೂ ಅಂತೆ. ಏನಿದು? ಸ್ನಾಯುರಜ್ಜುಗಳು ನಾರಿನಂತಹ ಅಂಗಾಂಶವಾಗಿದ್ದು, ಫೈಬ್ರಸ್ ಅಂದರೆ ನಾರು, ಟೆಂಡಾನ್ಸ್ ಆರ್ ಫೈಬ್ರಸ್ ಟಿಶ್ಯೂ ನಾರಿನಂತಹ ಅಂಗಾಂಶವಾಗಿದ್ದು with great strength but limited flexibility, ನಮ್ಯತೆಯನ್ನು ಅತ್ಯಧಿಕ ಶಕ್ತಿ, ಆದರೆ ಅತ್ಯಧಿಕ ಶಕ್ತಿ, ವಿತ್ ಗ್ರೇಟ್ ಸ್ಟ್ರೆಂತ್ ಅತ್ಯಧಿಕ ಶಕ್ತಿಯನ್ನು ಹೊಂದಿದೆ, ಬಟ್ ಲಿಮಿಟೆಡ್ ಫ್ಲೆಕ್ಸಿಬಿಲಿಟಿ ಆದರೆ ಏನು ಸೀಮಿತ, ಲಿಮಿಟೆಡ್ ಅಂದರೆ ಒಂದು ಸೀಮಿತವಾದಂತಹ ಇಷ್ಟೇ ಅಂತ, ಹೆಚ್ಚು ಇಲ್ಲ ಕಡಿಮೆಯೂ ಇಲ್ಲ, ಸೀಮಿತವಾದ ನಮ್ಯತೆ, ಫ್ಲೆಕ್ಸಿಬಿಲಿಟಿಯನ್ನು ನಮ್ಯತೆಯನ್ನು ಹೊಂದಿದೆ. ಹೆಚ್ಚು ಬಾಗೋದು ಇಲ್ಲ, ಹೆಚ್ಚು ಟೈಟ್ ಆಗೋದು ಇರೋಲ್ಲ, ಆ ರೀತಿಯಾದಂತಹ ಫ್ಲೆಕ್ಸಿಬಿಲಿಟಿ ನಮ್ಯತೆಯನ್ನು ಹೊಂದಿದೆ. ಅದೇ ಲಿಗಾಮೆಂಟ್ಸಿನ ಇದು very elastic, it has considerable strength, ಇದು ತುಂಬ ಎಲಾಸ್ಟಿಕ್ ಆಗಿರುತ್ತೆ ಅಲ್ವಾ, ಹೆಚ್ಚು ಸ್ಥಿತಿಸ್ಥಾಪಕತೆ ಇದೆ ಎಲಾಸ್ಟಿಕ್ ಲಿಗಾಮೆಂಟ್ಸ್ಗೆ. ಬಟ್ ಟೆಂಡಾನ್ಸ್ ಆಗಲ್ಲ, ಏನು ಲಿಮಿಟೆಡ್ ಫ್ಲೆಕ್ಸಿಬಿಲಿಟಿಯನ್ನು ಹೊಂದಿರುತ್ತೆ. ಅರ್ಥ ಆಯ್ತಾ ಲಿಗಾಮೆಂಟ್ಸ್ ಮತ್ತು ಟೆಂಡಾನ್ಸ್ ಬಗ್ಗೆ? Another type of connective tissue cartilage. ಮತ್ತೊಂದು ವಿಧದ ಸಂಯೋಜಕ ಅಂಗಾಂಶ ಯಾವುದು? ಕಾರ್ಟಿಲೇಜ್. ಕಾರ್ಟಿಲೇಜ್ ಅಂದರೆ ಮೃದ್ವಸ್ಥಿ ಅಂತೇಳಿ. ಕಾರ್ಟಿಲೇಜ್ ಅಂದರೆ ಏನಿದೆ? ಮೃದ್ವಸ್ಥಿ.
ಯಾವ್ದ್ರದ್ದು ಡಯಾಗ್ರಾಮ್ಸ್ ನೋಡೋಣ. ಟೈಪ್ಸ್ ಆಫ್ ಕನೆಕ್ಟಿವ್ ಟಿಶ್ಯೂ ಇದು ಆಮೇಲೆ ಬರುತ್ತೆ. Another type of connective tissue cartilage. Cartilage ಅಂದರೆ ಮೃದ್ವಸ್ಥಿ ಅಂತ. ಮೃದ್ವಸ್ಥಿ ಮತ್ತೊಂದು ವಿಧದ ಸಂಯೋಜಕ ಅಂಗಾಂಶ. ಹ್ಯಾಸ್ ವೈಡ್ಲಿ ಸ್ಪೇಸ್ಡ್ ಸೆಲ್ಸ್, ಏನು ವಿಶಾಲ ಕೋಶಾವಕಾಶವಿರುವ ಜೀವಕೋಶಗಳನ್ನು ಹೊಂದಿದೆ. ಈ ಮೃದ್ವಸ್ಥಿ ಸಂಯೋಜಕ ಅಂಗಾಂಶವನ್ನು ವೈಡ್ಲಿ ಸ್ಪೇಸ್ಡ್, ವಿಶಾಲವಾದ ಕೋಶಾವಕಾಶವಿರುವ ಜೀವಕೋಶಗಳನ್ನು ಹೊಂದಿದೆ. Cells, spaced cells. The solid matrix is composed of proteins and sugars. ಇದರ ಘನರೂಪಿ ಮಾತೃಕೆಯು, the solid matrix ಅಂದರೆ ಘನರೂಪಿ, ಆಯಿತಾ? The solid ಅಂದರೆ ಘನರೂಪ, ಘನ, ಮ್ಯಾಟ್ರಿಕ್ಸ್ ಅಂದರೆ ಘನರೂಪದ ಮಾತೃಕೆಯು is composed of proteins and sugar. ಯಾವುದರಿಂದ ಆಗಿದೆ? ಈ ಕಾರ್ಟಿಲೇಜ್ ಪ್ರೋಟೀನ್ ಮತ್ತು ಶುಗರ್ಸ್ ಎಂಬ ಘನರೂಪಿ ಮಾತೃಕೆಗಳಿಂದ ಮಾಡಲ್ಪಟ್ಟಿದೆ. Cartilage smoothens bone surfaces at joints and is also present in the nose, ear, trachea and larynx. ಈ ಮೃದ್ವಸ್ಥಿ ಅಂಗಾಂಶವು ಕಾರ್ಟಿಲೇಜ್ ಸ್ಮೂತನ್ ಬೋನ್ ಸರ್ಫೇಸಸ್, ಏನು ಈ ಕೀಲುಗಳಲ್ಲಿನ ಮೂಳೆಯ ಮೇಲ್ಮೈಯನ್ನು, surface of joints, bone surface ಅಂದರೆ ಕೀಲುಗಳು, ಮೂಳೆಯ ಮೇಲ್ಭಾಗದ ಕೀಲುಗಳು ಅಂತ ಏನು ಕರಿತೀವಿ ಜಾಯಿಂಟ್ಸಲ್ಲಿ, ಕೀಲುಗಳಲ್ಲಿನ ಮೂಳೆಯ ಬೋನ್ಸ್ ಆಫ್ ಸರ್ಫೇಸ್ ಅಂದರೆ ಮೂಳೆಯ ಕೀಲುಗಳಲ್ಲಿನ ಮೂಳೆಯ ಮೇಲ್ಮೈ, ಸರ್ಫೇಸ್ ಅಂದರೆ ಮೇಲ್ಮೈ. ಏನು cartilage smoothens bone surface at joints, ಕೀಲುಗಳಲ್ಲಿನ ಮೂಳೆಯ ಮೇಲ್ಮೈಯನ್ನು ಮೃದ್ವಸ್ಥಿ ಅಂಗಾಂಶವು ಏನು ಮಾಡುತ್ತೆ? ಕಾರ್ಟಿಲೇಜ್ ಸ್ಮೂತನ್ಸ್, ಮೃದುಗೊಳಿಸುತ್ತಂತೆ ಈ ಕೀಲುಗಳ ಮೇಲೆ. ಈಗ ನಮ್ಮ ಮಂಡಿ ಭಾಗದಲ್ಲಿ ಇರ್ತಕ್ಕಂತಹ ಅದನ್ನು ಪ್ರೆಸ್ ಮಾಡಿ ನೋಡಿ, ಸ್ವಲ್ಪ ಟಚ್ ಮಾಡಿ ನೋಡಿ, ಅದ್ರ ಮೇಲ್ಭಾಗ ಎಷ್ಟು ಸಾಫ್ಟಾಗಿರುತ್ತೆ ಅದರ ಭಾಗ ಅಲ್ವಾ, ಮಂಡಿ ಕೀಲುಗಳಲ್ಲಿ. ಮತ್ತು ನಮ್ಮ ಮೊಣಕೈನ ಕೆಳಭಾಗದಲ್ಲಿ ನೋಡಿ, ಮೊಣಕೈ ಹತ್ರ ಆ ಭಾಗನೂ ಎಷ್ಟು ಸಾಫ್ಟಾಗಿ ಮೃದುವಾಗಿರುತ್ತೆ ಅಲ್ವಾ. ಅಂದರೆ ಈ ಮೃದ್ವಸ್ಥಿ ಅಂಗಾಂಶ ಏನು ಮಾಡುತ್ತೆ? Cartilage smoothens bone surface at joint. ನಮ್ಮ ಕೀಲುಗಳಲ್ಲಿನ ಕೀಲುಗಳ ಮೂಳೆ ಇರುತ್ತಲ್ಲ, ಅದರ ಮೇಲ್ಮೈಯನ್ನು ಈ ಮೃದ್ವಸ್ಥಿ ಅಂಗಾಂಶ ಏನು ಮಾಡುತ್ತೆ? ಮೃದುಗೊಳಿಸುತ್ತದೆ. ಅದೇ ರೀತಿ and also present in the nose. ಈ ಮೃದ್ವಸ್ಥಿ ಅಂಗಾಂಶ ಎಲ್ಲೆಲ್ಲಿರುತ್ತೆ? ಇದು ಮತ್ತೆ ಎಲ್ಲಿ ಕಂಡುಬರುತ್ತೆ ಮೃದ್ವಸ್ಥಿ ಅಂಗಾಂಶವು? ಮೂಗು ಅಷ್ಟೇ, ತುಂಬ ಏನು ರಫ್ ಇಲ್ಲ. ಇಯರ್ ಕಿವಿ, ಟ್ರೇಕಿಯಾ ಟ್ರೇಕಿಯಾ ಅಂದರೆ ಶ್ವಾಸನಾಳ, ಆ್ಯಂಡ್ ಲ್ಯಾರಿಂಕ್ಸ್ ಧ್ವನಿ ಪೆಟ್ಟಿಗೆ, ವಾಯ್ಸ್ ಬಾಕ್ಸ್ ಅಂತ ಏನು ಕರಿತೀವಿ ಅದು ಧ್ವನಿ ಪೆಟ್ಟಿಗೆ. ಧ್ವನಿ ಪೆಟ್ಟಿಗೆಯಲ್ಲಿ ಮೂಗಿನ ಭಾಗದಲ್ಲಿ ಮತ್ತು ಕಿವಿಯ ಭಾಗದಲ್ಲಿ ಮತ್ತು ಟ್ರೇಕಿಯ ಶ್ವಾಸಕೋಶದ ಭಾಗದಲ್ಲಿ ನಮ್ಮ ಕಿವಿ ನೋಡಿ ಚರ್ಮ ಎಷ್ಟು ಸಾಫ್ಟಾಗಿದೆ ಅಲ್ವಾ? ಈ ಎಲ್ಲ ಭಾಗದಲ್ಲಿ ಮೃದ್ವಸ್ಥಿ ಅಂಗಾಂಶ ಕಾರ್ಟಿಲೇಜ್ ಟಿಶ್ಯೂ ಏನು ಮಾಡುತ್ತೆ, ಕಂಡುಬರುತ್ತೆ. ನಮ್ಮ ದೇಹದಲ್ಲಿ ಎಲ್ಲ ಚರ್ಮದಿಂದ ಆವೃತವಾಗಿದ್ದರೂ ಪ್ರತಿಯೊಂದು ಆರ್ಗನ್ಸ್ಗಳು ಡಿಫ್ರೆಂಟ್ ಅಲ್ವಾ? ಕಣ್ಣು ಥರ, ಕಣ್ಣಿನಷ್ಟು ಸಾಫ್ಟ್ ನೋಸ್ ಇಲ್ಲ, ನೋಸಷ್ಟು ಇಯರ್ ಇಲ್ಲ. ಕಣ್ಣು, ಕಿವಿ, ಮೂಗಿನ ಚರ್ಮಗಳೇ ಒಂದೊಂದು ರೀತಿ ಸಾಫ್ಟಾಗಿರುತ್ತೆ, ಬೇರೆ ರೀತಿ ಇರುತ್ತೆ ಅಲ್ವಾ? ಟಂಗ್, ನಾಲ್ಗೆನೇ ಒಂಥರ ಇರುತ್ತೆ, ತುಟಿ ಅಲ್ಲಿರ್ತಕ್ಕಂಥ ಚರ್ಮನೇ ಬೇರೆ. ಎಲ್ಲ ಚರ್ಮದಿಂದನೇ ಆಗಿದ್ರು ಆದರೆ ಅವುಗಳಲ್ಲಿರ್ತಕ್ಕಂತಹ ಈ ಟಿಶ್ಯೂಸ್ಗಳು, ಅಂಗಾಂಶಗಳಿಂದ ಅವುಗಳ ರಚನೆಯಲ್ಲಿ, ಅವುಗಳ ಆಕಾರದಲ್ಲಿರ್ಬೋದು ಮತ್ತು ಅವುಗಳ ಸ್ಮೂತ್ನೆಸ್ಸು, ರಫ್ನೆಸ್ಸು ಚೇಂಜ್ ಇರುತ್ತೆ. We can fold the cartilage of the ears. ಹಾಗೆ ನೋಡಿ, ಅದೇ ರೀತಿ ಈ ಮೃದ್ವಸ್ಥಿ ಅಂಗಾಂಶ ಇರೋದ್ರಿಂದ, ಮೃದುವಾದ ಈ ಕಾರ್ಟಿಲೇಜ್ ಮೃದ್ವಸ್ಥಿ ಅಂಗಾಂಶ ಇರೋದ್ರಿಂದ ಏನು, we can fold the cartilage of the ear. ನಮ್ಮ ಕಿವಿಯಲ್ಲಿನ ಮೃದ್ವಸ್ಥಿಯನ್ನು ನಾವು ಮಡಚಬಹುದು. ಕಿವಿಯನ್ನು ಈಸಿಯಾಗಿ ಹಿಂದೆ ಮುಂದೆ ಮಾಡ್ಬೋದು, ಮಡಚ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ ಅಲ್ವಾ? ನಮ್ಮ ಕಿವಿಯ ಆ ಚರ್ಮವನ್ನು ಈಸಿಯಾಗಿ ನಾವು ಮಡಚಬಹುದು. But we cannot bend the bones in our arms. ಆದರೆ ನಾವು ಕೈಗಳಲ್ಲಿ ಮೂಳೆಗಳನ್ನು ಬಾಗಿಸಲಾರವು. ಕೈಯಿನ ಮೂಳೆ ಇದೆಯಲ್ಲ ಮಧ್ಯೆ ಇಷ್ಟುದ್ದಕ್ಕೆ ಕೈನ, ಅದನ್ನು ಕಿವಿಯ ಚರ್ಮ ಥರ ಬಾಗ್ಸೋಕ್ಕಾಗತ್ತಾ? ಕೈಯಿನಲ್ಲಿ ಕಂಡು ಬರ್ತಕ್ಕಂಥ ಮೂಳೆಗಳನ್ನು we cannot bend the bones in our arms, ಬಾಗಿಸಲಾರೆವು. Think of how the two tissues are different. ಹಾಗಾದರೆ ಕೈಗಳ ಮೂಳೆಗಳಲ್ಲಿ ಕಂಡು ಬರ್ತಕ್ಕಂತಹ ಟಿಶ್ಯೂಗೂ ಅಂಗಾಂಶಕ್ಕೂ ಕಿವಿಯ ಚರ್ಮದಲ್ಲಿರ್ತಕ್ಕಂಥ ಅಂಗಾಂಶಕ್ಕೂ ಏನು ವ್ಯತ್ಯಾಸ, ಯಾಕೆ ಇದು ಭಿನ್ನವಾಗಿದೆ ಅಂತ ಯೋಚಿಸಿದ್ದೀರಾ? ಯಾಕೆ ಎರಡೂ ಚರ್ಮದಿಂದಲೇ ಮಾಡಲ್ಪಟ್ಟಿದೆ, ಬಟ್ ಅವುಗಳು ಸ್ವಲ್ಪ ಬಾಗುತ್ತೆ, ಮಡಚ್ಬೋದು, ಇವುಗಳನ್ನು ಮಡಚೋದಕ್ಕಾಗಲ್ಲ ಯಾಕೆ? ಸಿ ನೆಕ್ಸ್ಟ್, ಅದ್ರ ಬಗ್ಗೆ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ, ಬರುತ್ತೆ ಈ ನೆಕ್ಸ್ಟ್ ಪಾರ್ಟಲ್ಲಿ. Next another connective tissue, blood ಆಯಿತು, ಬೋನ್ ಆಯಿತು, ಲಿಗಾಮೆಂಟ್ಸ್ ಆಯಿತು, ಟೆಂಡಾನ್ಸ್ ಆಯಿತು ಆ್ಯಂಡ್ ಕಾರ್ಟಿಲೇಜ್, ಇದೆಲ್ಲವೂ ಸಂಯೋಜಕ ಅಂಗಾಂಶಗಳ ಕನೆಕ್ಟಿವ್ ಟಿಶ್ಯೂನೇ. ಆ್ಯಂಡ್ ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ, ಇನ್ನೊಂದೇನು ಏರಿಯೋಲಾರ್ ಅಂದರೆ areolar connective tissue, areolar connective tissue ಅಂತಲೇ ಕರೀತಾರೆ ಇದೆ ಕನ್ನಡದಲ್ಲೂ. ಏರಿಯೋಲಾರ್ ಸಂಯೋಜಕ ಅಂಗಾಂಶ is found between the skin and muscles ಅಂತ. ಈ ಏರಿಯೋಲಾರ್ ಸಂಯೋಜಕ ಅಂಗಾಂಶ ಏನು, ಚರ್ಮ ಮತ್ತು ನಮ್ಮ ಚರ್ಮ ಮತ್ತು ಸ್ನಾಯುಗಳ ಮಧ್ಯೆ ಕಂಡುಬರ್ತಕ್ಕಂತಹ ಕಂಡುಬರುತ್ತೆ. Areolar connective tissue is found between the skin, ಚರ್ಮ ಮತ್ತು ಮಸಲ್ಸ್, ಸ್ನಾಯುಗಳ ನಡುವೆ. ಮೇಲ್ಭಾಗದಲ್ಲಿರ್ತಕ್ಕಂಥ ಚರ್ಮ, ಅದ್ರ ಒಳಭಾಗದಲ್ಲಿ ಸ್ನಾಯುಗಳು, ಮಸಲ್ಸ್ ಇದೆ ಅಲ್ವಾ, ಅವುಗಳ ನಡುವೆ ಮಧ್ಯದಲ್ಲಿ ಇದೆಯಲ್ಲ, ಈ ಚರ್ಮ ಏನಾದರೂ ಕಿತ್ತೋಗ್ಬಿಟ್ರೆ ತೆಳುವಾದ ಚರ್ಮ ಎತ್ಕೊಂಡು ಬರುತ್ತೆ ನೋಡಿ, ಆಮೇಲೆ ಒಳಗಡೆ ಮಾಂಸ ಕಣ, ಅವುಗಳ ಮಧ್ಯೆ ಇದೆಯಲ್ಲ, ಅವುಗಳ ಮಧ್ಯೆ ಇರೋದೇ ಈ ಏರಿಯೋಲಾರ್. ಅಂದರೆ ಏರಿಯೋಲಾರ್ ಅಂದರೆ ಗಾಳಿ ಅಂತ, ಏರ್ ಅಂದರೆ ಗಾಳಿ, ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಗಾಳಿ ಸಂಯೋಜಕ ಅಂಗಾಂಶ ಅಂತಲೂ ಕರಿಬೋದು ಇದನ್ನು. Around blood vessels and nerves and in the bone marrow. ಏನು ಸ್ನಾಯುಗಳ ಮತ್ತು ಚರ್ಮಗಳ ಮಧ್ಯೆ ನರಗಳು, ನರ್ವ್ಸ್, ಅರೌಂಡ್ ಬ್ಲಡ್ ವೆಸಲ್ಸ್ ರಕ್ತನಾಳಗಳು, ರಕ್ತನಾಳಗಳ ಸುತ್ತ ಮತ್ತು ನರಗಳು ಹಾಗೂ ಅಸ್ಥಿಮಜ್ಜೆಗಳಲ್ಲಿ ಈ ಏರಿಯೋಲಾರ್ ಸಂಯೋಜಕ ಅಂಗಾಂಶ ಕಂಡುಬರುತ್ತೆ. Which part of the body the areolar connective tissue present, ಎಲ್ಲೆಲ್ಲಿ ಕಂಡುಬರುತ್ತೆ ಅಂತ ಕೇಳಿದ್ರೆ, where is located in areolar connective tissue ಅಂತ ಕೇಳಿದ್ರೆ, areolar connective tissue is found between skin and muscles, ಚರ್ಮ ಮತ್ತು ಸ್ನಾಯುಗಳ ನಡುವೆ, ಅರೌಂಡ್ ಬ್ಲಡ್ ವೆಸಲ್ಸ್, ಅರೌಂಡ್ ಅಂದರೆ ಸುತ್ತ, ರಕ್ತನಾಳಗಳ ಸುತ್ತ, ಆ್ಯಂಡ್ ನರ್ವ್ಸ್ ನರಗಳು, and in the bone marrow ಮತ್ತು ಅಸ್ಥಿಮಜ್ಜೆಗಳಲ್ಲಿ ಈ ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಕಂಡುಬರುತ್ತೆ. ಆಯಿತಾ? Where is present in areolar tissue in our body ಆ ಥರ ಕೇಳಿದ್ರು ಇದೇ ಆನ್ಸರ್. ನಮ್ಮ ದೇಹದಲ್ಲಿ ಏರಿಯೋಲಾರ್ ಸಂಯೋಜಕ ಅಂಗಾಂಶ ಎಲ್ಲೆಲ್ಲಿ ಕಂಡುಬರುತ್ತೆ ಅಂತ ಕೇಳಿದ್ರು ಇದೇ ಆನ್ಸರ್ನ ಬರೀಬೇಕು. It fills the space inside the organs. ಏನು ಮಾಡುತ್ತೆ ಇದು? ಇದು ಅಂಗಗಳ ಒಳಗಿರುವ ಖಾಲಿ ಅವಕಾಶವನ್ನು ಭರ್ತಿ ಮಾಡುತ್ತಂತೆ. It fills space inside the organ. ಅಂಗಗಳು, ಆರ್ಗನ್ಸ್ ಇರುತ್ತಲ್ಲ, ಈ ಹಾರ್ಟು, ಕಿಡ್ನಿ ಇವುಗಳ ಮಧ್ಯೆ ಜಾಗ ಇರುತ್ತಲ್ಲ, ಆ ಖಾಲಿ ಜಾಗವನ್ನು ಏನು ಮಾಡುತ್ತೆ ಇದು? ಭರ್ತಿ ಮಾಡುತ್ತೆ. It fills the space inside the organs. ಅಲ್ಲದೆ supports internal organs and helps in repair of tissue. ಅದಲ್ಲದೆ ಏನು ಮಾಡುತ್ತೆ ಇದು? ಒಳಗಿನ ಅಂಗಗಳ ನಡುವೆ ಇರ್ತಕ್ಕಂಥ ಖಾಲಿ ಜಾಗವನ್ನು ಭರ್ತಿ ಮಾಡುತ್ತದೆ ಮತ್ತು ದೇಹದ ಒಳಗಿನ ಅಂಗಗಳಿಗೆ ಆಧಾರ ಒದಗಿಸುತ್ತೆ. Support internal organs. Internal organs ಯಾವುದು? ಲಂಗ್ಸ್ ಇರ್ಬೋದು, ಕಿಡ್ನಿ ಇರ್ಬೋದು, ಹಾರ್ಟ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಎಲ್ಲ ಅಂಗಗಳಿಗೆ ಒಂದು ಆಧಾರವನ್ನು, ಒಂದು ಸಪೋರ್ಟನ್ನು ಯಾವುದು ಏರಿಯೋಲಾರ್ ಅಂಗಾಂಶ ಒದಗಿಸುತ್ತೆ.
And helps in repair of tissue. ಅದೆಲ್ಲ ಏನು ಮಾಡುತ್ತೆ ಇದು? ಅಂಗಾಂಶಗಳ ದುರಸ್ತಿಗೆ ಸಹಾಯ ಮಾಡುತ್ತಂತೆ. ಯಾವುದೋ ಒಂದು ಟಿಶ್ಯೂಸು ಡ್ಯಾಮೇಜ್ ಆಗಿತ್ತು, ಅರ್ಥ ಆಯ್ತಾ? ಟಿಶ್ಯೂ ಅಂಗಾಂಶ ದುರಸ್ತಿ ಆಗಿಬಿಟ್ಟಿದೆ, ಡ್ಯಾಮೇಜ್ ಆಗಿದೆ ಅಂದರೆ ಅವುಗಳನ್ನ ರಿಪೇರ್ ಮಾಡೋದ್ರಲ್ಲಿ it helps in repair of tissues ಅಂದರೆ ಅಂಗಾಂಶಗಳನ್ನು ದುರಸ್ತಿ ಮಾಡೋದ್ರಲ್ಲಿ, ಅವುಗಳನ್ನು ರಿಪೇರ್ ಮಾಡೋದ್ರಲ್ಲಿ ಈ ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಹೆಲ್ಪ್ ಮಾಡುತ್ತೆ. Which tissue is helps to repair of tissues? ಯಾವ ಅಂಗಾಂಶನೇ, ಅದೇ ಒಂದು ಅಂಗಾಂಶ, ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಅನ್ನೋದೇ ಒಂದು ಅಂಗಾಂಶ. ಆದರೆ ಇತರ ಅಂಗಾಂಶಗಳು ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಅವುಗಳನ್ನು ರಿಪೇರ್ ಮಾಡೋದ್ರಲ್ಲಿ ಈ ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಹೆಲ್ಪ್ ಮಾಡುತ್ತೆ. ಅರ್ಥ ಇದೆ? ಎಷ್ಟು ಸ್ಪೆಷಲ್ ಆಗಿದೆ ಅಲ್ವಾ? Which tissue is helps to repair the tissues ಅಂತ ಕೇಳಿದ್ರೆ ಏರಿಯೋಲಾರ್ ಕನೆಕ್ಟಿವ್ ಟಿಶ್ಯೂ ಅಂತೇಳಿ ಬರಿಬೇಕು ನೀವು. ಅರ್ಥ ಆಯ್ತಾ? Where are fats stored in our body? Where are fats ಅಂದರೆ ಕೊಬ್ಬು. ಇನ್ our body, ನಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಕೊಬ್ಬು ಸಂಗ್ರಹಣೆ ಆಗಿರುತ್ತೆ? Fat storing adipose tissues. Fat ಅನ್ನೋದು ಎಲ್ಲಿ ಸ್ಟೋರೇಜ್ ಆಗಿರುತ್ತೆ? ಚರ್ಮದ ಕೆಳಗೆ. Fat storing adipose tissue is found below the skin and between the internal organs. Fat storing adipose tissue ಅಂದರೆ ಕೊಬ್ಬು ಸ್ಟೋರಿಂಗ್ ಎಲ್ಲಿ? ಅಡಿಪೋಸ್ ಅಂಗಾಂಶದಲ್ಲಿ ಶೇಖರಣೆ ಆಗಿರುತ್ತೆ. ಈ ಅಡಿಪೋಸ್ ಅಂಗಾಂಶ ಎಲ್ಲಿ ಕಂಡುಬರುತ್ತೆ? Adipose tissue is located or present in is found below the skin, ಚರ್ಮದ ಕೆಳಗೆ. ಬಿಲೋ ಅಂದರೆ ಕೆಳಗೆ, ಚರ್ಮದ ಕೆಳಗೆ, below the skin and between internal organs, ದೇಹದ ಒಳಗಿನ ಅಂಗಗಳ ನಡುವೆ. ಬಿಟ್ವೀನ್ ಇಂಟರ್ನಲ್ ಆರ್ಗನ್ಸ್ ಅಂದರೆ ನಮ್ಮ ದೇಹದ ಒಳಗೆ ಇರ್ತಕ್ಕಂಥ ಅಂಗಗಳು, ಅವುಗಳ ನಡುವೆ ಮತ್ತು ಚರ್ಮದ ಕೆಳಭಾಗದಲ್ಲಿ. ಈಗ ದಪ್ಪಕ್ಕಿರ್ತಾರೆ ನೋಡಿ, ಸೊಂಟದ ಕೆಳಭಾಗದಲ್ಲಿ, ಕೈ ಕಾಲು ಎಲ್ಲ ಕಡೆ ದಪ್ಪ ದಪ್ಪಕ್ಕಿರ್ತಾರೆ. ಫ್ಯಾಟ್ ಅಂದರೆ ದಪ್ಪಕ್ಕೆ, ಕೊಬ್ಬಿನಿಂದ ಕೂಡಿರುತ್ತೆ. ಚರ್ಮದ ಕೆಳಭಾಗದಲ್ಲಿ ಅಲ್ಲಿ ಫ್ಯಾಟ್ ಡಿಪಾಸಿಟ್ ಆಗಿರುತ್ತೆ. ಮತ್ತು ದೇಹದ ಒಳಗಡೆ ಆರ್ಗನ್ಸ್ಗಳಿದೆಯಲ್ಲ, internal organs, heart, kidney, lungs, liver, ಅವುಗಳ ಮಧ್ಯೆ ಜಾಗ ಇರುತ್ತಲ್ಲ, ಅಲ್ಲೆಲ್ಲ ಈ ಅಡಿಪೋಸ್ ಅಂದರೆ ಈ ಫ್ಯಾಟ ಸ್ಟೋರ್ ಆಗಿರುತ್ತೆ, ಕೊಬ್ಬು. The cells of this tissue are filled with fat globules. ಏನು ಅಡಿಪೋಸ್ ಅಂಗಾಂಶ, ಈ ಅಂಗಾಂಶದ ಜೀವಕೋಶಗಳು, ಅಡಿಪೋಸ್ ಅಂಗ, the cells of this tissue, adipose ಅಂಗಾಂಶದ ಜೀವಕೋಶಗಳು ಏನು are filled with fat globules ಅಂತ ಕೊಬ್ಬಿನ ಹನಿಗಳಿಂದ ತುಂಬಿರುತ್ತಂತೆ. ಕೊಬ್ಬು ಇರುವಂತಹ ಹನಿಗಳಿಂದ ಫಿಲ್ ಆಗಿರುತ್ತಂತೆ, ತುಂಬಿರುತ್ತೆ. ಅಂದರೆ ಕೊಬ್ಬು ಯಾವುದಾದ್ರೂ ಕಡೆ ಬೆಣ್ಣೆ, ತುಪ್ಪ, ಎಣ್ಣೆ, ಜಿಡ್ಡಿನ ಪದಾರ್ಥ, ಈ ಬೇಕರಿ ಫುಡ್ಗಳು, ಇವುಗಳನ್ನ ಹೆಚ್ಚಾಗಿ ತಿಂದರೆ ಕೊಬ್ಬು ನಮ್ಮಲ್ಲಿ ಆಟೋಮೆಟಿಕ್ಕಾಗಿ ಸ್ಟೋರೇಜ್ ಆಗಿಬಿಡುತ್ತೆ, ಆಯಿತಾ? Storage of fats also lets it act as an insulator. ಇನ್ನೂ ಒಂದು ಯೂಸ್ ಇದೆ ನೋಡಿ, ಹೆಚ್ಚು ಈ ಕೊಬ್ಬಿನ ಸಂಗ್ರಹಣಿಕೆಯಿಂದಾಗಿ ಅಡಿಪೋಸ್ ಅಂಗಾಂಶ ಏನು ಮಾಡುತ್ತೆ, ನಮ್ಮ ದೇಹದಿಂದ ಉಷ್ಣತೆ ಅಂದರೆ ಶಾಖ ನಷ್ಟ ಆಗೋದನ್ನು ತಡೆಯುತ್ತಂತೆ. ಅರ್ಥ ಆಯ್ತಾ? Storage of fat also let it act as a insulator. ಅಂದರೆ ನಮ್ಮ ದೇಹದಿಂದ ಉಷ್ಣತೆ ನಷ್ಟವಾಗೋದನ್ನು ತಡೆಯುತ್ತೆ. ಬೇಗ ನಮ್ಮ ದೇಹದಿಂದ ಈ ದಪ್ಪಕ್ಕಿರೋರು ನೋಡಿ, ತುಂಬ ಬಿಸಿಲಲ್ಲಿ ಅವ್ರು ಬೇಗ ಬೆವತ್ಬಿಡ್ತಾರೆ, ಅವ್ರಿಗೆ ಆಗೋದೇ ಇಲ್ಲ. ಅಂದರೆ ನಮ್ಮ ದೇಹದಲ್ಲಿ ಉಷ್ಣತೆ ಬೇಗ ಲಾಸ್ ಆಗೋದನ್ನು, ಉಷ್ಣ ನಷ್ಟವಾಗೋದನ್ನು ಏನು ಮಾಡುತ್ತೆ ಇದು? ಇನ್ಸುಲೇಟರ್ ಆಗಿ ಕೆಲಸ ಮಾಡುತ್ತೆ. ಈ ಕೊಬ್ಬಿನ ಟಿಶ್ಯೂಸ್ಗಳು, ಈ ಕೊಬ್ಬಿನ ಸಂಗ್ರಹಣೆಯಿಂದಾಗಿ ನಮ್ಮ ದೇಹದಲ್ಲಿ ಹೆಚ್ಚಿನ ಕೊಬ್ಬಿದ್ರೆ ನಮ್ಮ ದೇಹದಿಂದ ಉಷ್ಣತೆ ನಷ್ಟ ಆಗೋದನ್ನು ಇದು ತಡೆಯುತ್ತೆ. ಬಟ್ ಇದು ಸ್ವಲ್ಪ ಎಫೆಕ್ಟ್, ತುಂಬ ದಪ್ಪಕ್ಕಿರೋ ನೋಡಿ, ಹೆಚ್ಚು ಶಾಖವನ್ನು ಅವ್ರಿಗೆ ತಡ್ಕೊಳ್ಳೋಕೆ ಆಗಲ್ಲ, ಅವ್ರಿಗೆ ಹೇಳೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ. ಮತ್ತು ಅನೇಕ ವಿಧದ ತೊಂದರೆಗಳು ಉಂಟಾಗುತ್ತೆ. ಹೆಚ್ಚು ವೇಗವಾಗಿ ನಡೆಯೋದಕ್ಕಾಗಲ್ಲ, ಸ್ವಲ್ಪ ದೂರ ನಡೆದರೆ ಉಸಿರು ಮೇಲೆ ಬರುತ್ತೆ. ಅಂದರೆ ಹೆಚ್ಚು ನಮ್ಮ ದೇಹದಲ್ಲೇ ನಮ್ಮ ದೇಹಕ್ಕೆ ಅಗತ್ಯವಾದಷ್ಟು ಕೊಬ್ಬು ಇರಬೇಕೇ ಹೊರತು ಹೆಚ್ಚಿನ ಪ್ರಮಾಣದ ಕೊಬ್ಬಿನ ಅಂಶ ಆದರೆ ಅದು ದೇಹದಲ್ಲಿ ಚರ್ಮದ ಕೆಳಭಾಗದಲ್ಲಿ ಆಂತರಿಕ ಅಂಗಗಳ ನಡುವೆ ಸ್ಟೋರೇಜ್ ಆಗಿ ಅಡಿಪೋಸ್ ಎಂಬ ಅಂಗಾಂಶ ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡಿರುತ್ತೆ. ಅರ್ಥ ಆಯ್ತಾ? So fat stored in our body, storing adipose tissue. Fat ಎಲ್ಲಿ ಸ್ಟೋರೇಜ್ ಆಗಿರುತ್ತೆ? ಅಡಿಪೋಸ್ ಅಂಗಾಂಶದಲ್ಲಿ. ಅಡಿಪೋಸ್ ಅಂಗಾಂಶ ಎಲ್ಲಿ ಕಂಡುಬರುತ್ತೆ? Found between the below the skin and between internal organ. ಚರ್ಮದ ಕೆಳಭಾಗದಲ್ಲಿ ಮತ್ತು ನಮ್ಮ ಒಳಗಿನ ಅಂಗಗಳ ನಡುವೆ. ಅರ್ಥ ಆಯ್ತಾ? ಇದು ಯಾವುದರಿಂದ ತುಂಬಿರುತ್ತೆ? ಅಡಿಪೋಸ್ ಅಂಗಾಂಶದ ಜೀವಕೋಶಗಳು ಫಿಲ್ಡ್ ವಿತ್ ಫ್ಯಾಟ್ ಗ್ಲಾಬ್ಯೂಲ್ಸ್, ಕೊಬ್ಬಿನ ಹನಿಗಳಿಂದ ತುಂಬಿರುತ್ತೆ. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ಇದಿಷ್ಟು ಕನೆಕ್ಟಿವ್ ಟಿಶ್ಯೂಸ್ ಅಂದರೆ ಸಂಯೋಜಕ ಅಂಗಾಂಶಗಳು ಯಾವ್ದ್ಯಾವುದು? ಬ್ಲಡ್, ಬೋನ್ಸ್, ಟೆಂಡಾನ್ಸ್, ಇವತ್ತಿಂದ ಮಾಡಿ ಅಂಥದ್ದು ligaments, tendons, cartilage, areolar connective tissue and adipose tissue. ಇದಿಷ್ಟು ಸಂಯೋಜಕ ಅಂಗಾಂಶ. ಅರ್ಥ ಆಯ್ತಾ? ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಆ್ಯಂಡ್ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಮಾಡಿ, ಆ್ಯಂಡ್ ಆದಷ್ಟು ವೀಡಿಯೋಸ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಆಗ ಡೈಲಿ ಏನೋ ಆಗ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ ಆ್ಯಂಡ್ ಅವ್ರಿಗೆ ಸರ್ಚ್ ಮಾಡೋ ಅವಶ್ಯಕತೆ ಇರೋಲ್ಲ. ಆ್ಯಂಡ್ ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಆಡಿಯೋನ ಕೇಳಿಸ್ಕೊಂಡು 2 or 3 times ಓದಿ ಅಂಡರ್ಲೈನ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ವರ್ಡ್ಸ್ನ. ನೀವೇ ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. What is ligaments? Ligaments ಏನು ಅಂದ್ರೇನು? And write the function of ligaments.
Ligaments ಅಂದರೆ ಏನು, ಅದರ ಫಂಕ್ಷನ್ಸ್ ಏನು ಬರೀರಿ. And what is tendons? Write the function of tendons. ಇದು ಅಷ್ಟೇ, ಟೆಂಡಾನ್ಸ್ನ ಕಾರ್ಯ. And what is cartilage? Where it is located in our body? ನಮ್ಮ ದೇಹದಲ್ಲಿ ಕಾರ್ಟಿಲೇಜ್ ಎಲ್ಲಿ ಲೊಕೇಟ್ ಆಗಿರುತ್ತೆ ಅದನ್ನು ಬರೀರಿ. And what is areolar connective tissue? Where it is found in our body? Areolar connective tissue ಅಂದರೆ ಏನು, ನಮ್ಮ ದೇಹದಲ್ಲಿ ಎಲ್ಲಿ ಕಂಡುಬರುತ್ತೆ ಇದು? And which tissue is helps to repair in our tissues? What is adipose tissue? Adipose tissue ಅಂದರೆ ಏನು, ವೇರ್ it is located? ಅಥವಾ ಒಂದೇ ರೈಟ್ ಎ ಶಾರ್ಟ್ ನೋಟ್ ಅಥವಾ ಈ ಕ್ವಶನ್ಗೂ ಆನ್ಸರ್ ಮಾಡಿ. Where are fat stored in our body? ಈ ಫಸ್ಟ್ ಕ್ವಶನ್ಗೆ ನೀವು ಆನ್ಸರ್ ಮಾಡಿ, ಅದಕ್ಕಿದೆ ಆನ್ಸರ್ ಅಡಿಪೋಸ್ ಟಿಶ್ಯೂ ಬರುತ್ತೆ. And write a short note on adipose tissue. Adipose tissue ಬಗ್ಗೆ ಅದರ ಕಾರ್ಯವನ್ನು ವಿವರಿಸಿ. ಅರ್ಥ ಆಯಿತಾ? ಅಥವಾ ಈ ರೀತಿ ಅದರ ಸ್ಮಾಲ್ ಸ್ಮಾಲ್ ಕ್ವಶನ್ಸು ಕೇಳ್ಬೋದು. Where is adipose tissue found in our body? ನಮ್ಮ ದೇಹದಲ್ಲಿ ಎಲ್ಲಿ ಅಡಿಪೋಸ್ ಟಿಶ್ಯೂ ಕಂಡುಬರುತ್ತೆ ಅಂತ ಬೇಕಾದರೂ ಕೇಳ್ಬೋದು. ಆ್ಯಂಡ್ ಫ್ಯಾಟ್ ಎಲ್ಲಿ ಸ್ಟೋರ್ ಆಗಿರುತ್ತೆ ಅಂದರೂ ಅಡಿಪೋಸ್ ಟಿಶ್ಯೂನಲ್ಲೇ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಅದ್ರ ಅರ್ಥ ಮಾಡಿಕೊಂಡ್ರೆ ಅವ್ರು ಯಾವ ರೀತಿ ಕ್ವಶನ್ಸ್ ಕೇಳಿದ್ರು ನೀವು ಆನ್ಸರ್ ಮಾಡ್ಬೋದು. ಅರ್ಥ ಆಯಿತಾ? ಓಕೆ my dear student, ಇಷ್ಟರಲ್ಲಿ thank you.